ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಗಾರ್ಡನ್ ಅಪ್ಡೇಟಲ್ಲಿ ಗಾರ್ಡನ್ನು ಫಸ್ಟ್ ಈ ಥರ ಇತ್ತಲ್ವ, ಅದಾದಮೇಲೆ ನಾವಲ್ಲಿ ಸ್ವಲ್ಪ ಕಟ್ಟಬೇಕು ಅಂದ್ಕೊಂಡಿದ್ವಲ್ಲ, ಅದನ್ನು ಕಟ್ಟೋದು ಎಲ್ಲ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ನೋಡಿ. ನಾನು ಆಸ್ಪತ್ರೆಗೆ ನಮ್ಮ ತಂಗಿ ಇದ್ದಿದ್ದು ಗೊತ್ತು ಎಲ್ಲರಿಗೂ, ಹಳಬ್ರಿಗೆಲ್ಲ ಗೊತ್ತಿರುತ್ತೆ. ಆವಾಗ ಆಸ್ಪತ್ರೆಯಿಂದ 5 ದಿನಕ್ಕೆ ಬಂದಮೇಲೆ ನಾನು ಇಲ್ಲಿ ಮೇಲಕ್ಕೆ ಬರ್ತಾಯಿದ್ದೀನಿ. ಅಷ್ಟೊತ್ತಿಗೆ ಇಷ್ಟು ಕೆಲಸ ಆಗಿತ್ತು. ನಾನು ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ಒಂದೆರಡು ದಿನ ಆಗಿತ್ತು ಕೆಲಸ ಸ್ಟಾರ್ಟ್ ಮಾಡಿ. ಅದಾದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ಒಂದು ವಾರದ ಮೇಲೆ ಬರೋಷ್ಟೊತ್ತಿಗೆ ಇಲ್ಲಿ ಎಲ್ಲ ಕೆಲಸ ಎಷ್ಟಾಗಿದೆ ಅಂತ ಅದರ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಫಸ್ಟ್ ಇದ್ದಿದ್ದು ಗಾರ್ಡನ್ ಯಾವ ಥರ ಇತ್ತು ಅಂತಲೂ ಗೊತ್ತು ನಿಮಗೆ. ಇಲ್ಲಿ ನೋಡಿ, ಇದು ಹಳೆ ಪಿಲ್ಲರು, ಅಲ್ಲಿ ಎಲ್ಲಿ ಕಟ್ಟಬೇಕು ಅಂದ್ಕೊಂಡಿದ್ವಿ, ಅಲ್ಲಿ ಡಮ್ಮಿ ಪಿಲ್ಲರ್ ಹಾಕಿದ್ದು ಮೊದಲೆಲ್ಲ, ಅವನ್ನೆಲ್ಲ ಕಟ್ ಮಾಡಿ ತೆಗೆದು ಈ ಥರ ಪಿಲ್ಲರಿಗೆ ಕಂಬಿ ಗಿಂಬಿ ಎಲ್ಲ ಕಟ್ಬಿಟ್ಟಿದ್ರು ನಾನು ಬರೋಷ್ಟೊತ್ತಿಗೆ. ಆಮೇಲೆ ಇಲ್ಲಿ ಸ್ವಲ್ಪ ನಾವು ಇದಿಷ್ಟು ಜಾಗ ಮಾಡಿಕೊಟ್ಟಿದ್ದೆ. ಅಲ್ಲಿ ಸುತ್ತ ಕೆಳಗಡೆ ಅಗ್ದಿದ್ದಾರಲ್ವ, ಹಳ್ಳ ಮಾಡಿದಾರಲ್ಲ, ಅಲ್ಲಿಂದ ಬರುತ್ತೆ ಅದಿಷ್ಟೇ. ಒಂದು ಹಾಲು ದೊಡ್ಡದಾಗಿ ಹಾಲು, ಬಾತ್ರೂಮು, ಲೆಟ್ರಿನ್ ಇಷ್ಟೇ ಬರೋದು. ಯಾಕೆಂದರೆ ನನ್ನ ಮಗನ ಆಫೀಸು ಇಲ್ಲಿ ಶಿಫ್ಟ್ ಮಾಡ್ತಾಯಿದ್ವಿ. ಹಂಗೆ ಅಲ್ಲಿ ಇರೋಕ್ಕೂ ಆಗುತ್ತೆ, ಅವ್ರಿಗೆ ಆಫೀಸು ಆಗುತ್ತೆ ಅನ್ನೋ ಇದಕ್ಕೆ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಅದು ಅಲ್ಲದೆ ಮಡ್ಡಿ ಹಾಕಬೇಕು ಅಂತ ಹೋದ ವರ್ಷ ಅಂದ್ಕೊಂಡಿದ್ವಲ್ವ, ಆದರೆ ಆಗಲಿಲ್ಲ. ಅದಾದಮೇಲೆ ಇದನ್ನು ಈ ಥರ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಗೇಟ್ ಇತ್ತಲ್ಲ, ಆ ಗೇಟೆಲ್ಲ ತೆಗೆದು ಮುಂದೆ ಬೇರೆ ಗೇಟೇ ಬರುತ್ತೆ ನೋಡಿ. ಇದಿಷ್ಟು ಜಾಗ ನಾನು ಬಿಟ್ಕೊಟ್ಟಿದ್ದೆ ಗಿಡಗಳು ತೆಗೆದು. ಅಲ್ಲಿ ಟಬ್ ಇತ್ತಲ್ಲ, ಆ ಟಬ್ಬನ್ನು ನೆಕ್ಸ್ಟು ತೆಗಿಬೇಕಾಯ್ತು. ನಾನು ಹಳೆ ವಿಡಿಯೋ ನೋಡಿದವ್ರಿಗೆ ಪೂರ್ತಿ ಯಾವ ಥರ ಇತ್ತು ಅಂತ ಗೊತ್ತು. ಯಾಕೆಂದರೆ ನಾನು ಅವಾಗವಾಗ ವಿಡಿಯೋದಲ್ಲಿ ಸ್ವಲ್ಪ ಎಲ್ಲ ಆಯಿತು ಅಂತೆಲ್ಲ ತೋರಿಸ್ತಿದ್ದೆ. ಅದಾದಮೇಲೆ ಈ ಥರ ತೋರಿಸಿದರೆ ಯಾರಿಗೂ ಅರ್ಥ ಆಗಲ್ಲ. ನಿಧಾನವಾಗಿ 2 ವಿಡಿಯೋ ಮಾಡಿ ಹಾಕೋಣ ಅಂತೇಳಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಅರ್ಧ ಕೆಲಸ ಆಗಿರೋದು ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಪೂರ್ತಿ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾಕೆಂದರೆ ನಾನು ವಿಡಿಯೋಗಳು ಜಾಸ್ತಿ ದೊಡ್ಡದಾಗಿ ಮಾಡೋಕ್ಕೋಗಲ್ಲ, ಇಷ್ಟು ನೋಡಿಸ್ತೀನಿ. ಯಾಕೆಂದರೆ ಇಲ್ಲಿ ಕಟ್ಟೋದು ಪ್ರತಿಯೊಬ್ಬರಿಗೂ ಏನೇನು ಮಾಡಿದ್ದೀರ ಅಂತೇಳಿ ಕುತೂಹಲ ಇರುತ್ತಲ್ವ. ಫಸ್ಟು ಅವಾಗ ಸ್ವಲ್ಪ ಸ್ವಲ್ಪ ತೋರಿಸೋವಾಗಲೇ ನಿಮಗೆ ಕೆಲಸ ಜಾಸ್ತಿ, ಅದಾದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ನಿಮ್ಮ ಗಾರ್ಡನ್ನು ಅಂತ ಅನ್ನೋ ನನಗೆ ಕಮೆಂಟ್ ಮಾಡ್ತಿದ್ರು. ಅವ್ರಿಗೆಲ್ಲ ಇಂಟ್ರೆಸ್ಟ್ ಇರುತ್ತಲ್ವ ಎಷ್ಟು ಕೆಲಸ ಆಗಿದೆ ಅಂತ. ಅದೊಂದಕ್ಕೆ ನಾನು ವಿಡಿಯೋಗಳು ಮಾಡಿ ನಿಮ್ಮ ಜೊತೆ ಹಾಕ್ತೀನಿ. ಅದು ಅಲ್ಲದೆ ನಮಗೆ ಈ ಕೆಲಸ ಮಾಡಿರೋದು ಎಲ್ಲ ಕಡೆ ಯೂಟ್ಯೂಬಲ್ಲಿದ್ದರೆ ಎಲ್ಲ ಗುರ್ತಿರುತ್ತೆ, ನೆನಪಾಗಿ ಉಳಿಯುತ್ತೆ ಅನ್ನೋ ಇದಕ್ಕೆ ಈ ಕೆಲಸದ್ದೆಲ್ಲ ನಾನು ವಿಡಿಯೋಗಳು ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಮಗೂ ನೆನಪಿರುತ್ತೆ, ನೀವು ನೋಡಿ ಖುಷಿ ಪಡ್ತೀರಾ ಅಂತ. ಇವಾಗ ನೋಡಿ, ದಿನ ದಿನ ಫಸ್ಟು ಪಿಲ್ಲರ್ಗಳೇನೋ ಬೇಗ ಆಗ್ಬಿಡ್ತವೆ, ಗೋಡೆನೂ ಬೇಗ ಆಗ್ಬಿಡುತ್ತೆ. ಫಿನಿಶಿಂಗ್ ಕೆಲಸನೇ ತುಂಬ ನಿಧಾನ ಆಗುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಮನೆ ಕಟ್ಟೋರಿಗೆ. ಆಮೇಲೆ ನಾವು ಅಂದ್ಕೊಳ್ಳೋದು ಒಂದು ಬಜೆಟ್ ಆದರೆ ಅದು ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಆಗೋಲ್ಲ, ಅದು ಎಲ್ಲರಿಗೂ ಗೊತ್ತು. ಅದಕ್ಕೆ ಅಲ್ವಾ ಗಾದೆ ಇರೋದು. ಇವಾಗ ಇದಿಷ್ಟು ಕಟ್ಟಿದ್ದಾರೆ ಗೋಡೆ. ಕಟ್ಟಾದಮೇಲೆ ಇದೊಂದು ವಿಡಿಯೋ ಮಾಡಿದ್ದ ನನ್ನ ಮಗನೇ ಕಳಿಸಿದ್ದಿದ್ದು. ಇದು ನನ್ನ ಮಗ ನೋಡ್ತಾನೆ. ಇವಾಗ ಯೋಗ ಟೀಚರು, ಫ್ಯಾಷನ್ ಫೋಟೋಗ್ರಾಫರು ಎರಡನ್ನೂ ಮಾಡ್ತಾನೆ. ಅದರಿಂದ ಅವನಿಗೆ ಯೋಗ ಕ್ಲಾಸ್ಗೆ ಮೇಲೆ ಫಸ್ಟು ಸೀಟ್ ಹಾಕಬೇಕು ಅಂದ್ಕೊಂಡ್ವಿ. ಅದಾದಮೇಲೆ ಬೇಡ, ಮೋಲ್ಡ್ ಹಾಕಿದ್ರೆ ಅವನಿಗೆ ಯೋಗ ಕ್ಲಾಸಿಗೆ ಮೇಲ್ಗಡೆ ಯಾವಾಗಾರು ಇನ್ನೊಂದು ಸರಿ ಅನುಕೂಲ ಆದಾಗ ಶೀಟ್ ಹಾಕ್ಕೊಂಡು ಯೋಗ ಕ್ಲಾಸು ಮಾಡ್ಕೋಬೋದಲ್ಲ ಅನ್ನೋ ಇದಕ್ಕೆ ಮೋಲ್ಡ್ ಹಾಕೋದು ಮತ್ತೆ ತೀರ್ಮಾನ ತಗೊಂಡ್ವಿ. ಅದರಿಂದನೂ ಖರ್ಚು ಜಾಸ್ತಿ ಬಂತು. ಸ್ವಲ್ಪ ರಿಪೇರಿ ಕೆಲಸ, ಕೆಳಗಡೆ ಅಂಗಡಿಗಳು ಖಾಲಿ ಆಗಿದ್ದಾವೆ, ಅವರು ಸ್ವಲ್ಪ ಬಿಟ್ಟೋದಾಗೆಲ್ಲ ಡ್ಯಾಮೇಜ್ ಆಗಿರುತ್ತಲ್ವ, ಅಂಥವೆಲ್ಲ ರಿಪೇರಿ ಪ್ರತಿಯೊಂದು ಸ್ವಲ್ಪ ಜಾಸ್ತಿನೇ ಕೆಲಸ ಆಯಿತು. ಏನೂ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಷ್ಟು ಯಾವತ್ತೂ ಆಗಲ್ಲ, ಸ್ವಲ್ಪ ಜಾಸ್ತಿನೇ ಆಗುತ್ತೆ ಹೊರ್ತು ಕಮ್ಮಿ ಆಗಲ್ಲ. ನೋಡಿ, ಇದೆಲ್ಲ ಗೋಡೆ ಅವತ್ತಾಯಿತು. ನಾನು ಬೆಳಗ್ಗೆನೇ ಬರ್ತಾಯಿದ್ದೆ, ಯಾಕೆಂದರೆ ಸ್ವಲ್ಪ ದಿನ ಬರಲಿಲ್ಲ, ನಮ್ಮ ತಂಗಿ ಮನೆಯಲ್ಲೇ ಇದ್ಲು. ಅವಳಿಗೆ ಬೆಡ್ ರೆಸ್ಟ್ ಹೇಳಿತ್ತು ಅಂತ ನಾವು ಇಲ್ಲೇ ಇಟ್ಕೊಂಡಿದ್ವಿ ಅವಳನ್ನ, ಹೋಗೋದು ಬೇಡ ಅಂತ. ಅವಳದು ಹುಷಾರಾಗಿ ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ನಾನು ಒಂದು ವಾರ 10 ದಿನದ ಮೇಲೆ ಮೇಲೆ ಬಂದು ಒಂದೊಂದೇ ಗಿಡಗಳು ಕ್ಲೀನ್ ಮಾಡಿದ್ದು ಅವೆಲ್ಲ ನಿಮಗೆ ವಿಡಿಯೋಗಳು ನೋಡಿಸಿದ್ದೀನಿ, ವಿಡಿಯೋಗಳು ಹಾಕಿದ್ದೀನಿ. ಹಳಬ್ರಿಗೆ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನನ್ನ ಹಳೆ ವಿಡಿಯೋಗಳು ಫಾಲೋ ಮಾಡಿದರೆ ನನ್ನದೆಲ್ಲ ಪೂರ್ತಿ ನಿಮಗೆ ನಮ್ಮ ಗಾರ್ಡನ್ದು ಕೆಲಸದ್ದು ಎಲ್ಲ ನಿಮಗೆ ಸಿಗುತ್ತೆ. ಇದು ಈ ಕೆಲಸ ಮಾತ್ರ ಹೊಸಬರಿಗೆ ಬಂದವ್ರಿಗೂ ಇದು ಇನ್ನೊಂದು ವಿಡಿಯೋದಲ್ಲೆಲ್ಲ ಗೊತ್ತಾಗೋಗುತ್ತೆ. ಇಲ್ಲೆಲ್ಲ ನಾನು ಶೋ ಗಿಡ ಇಟ್ಕೊಂಡಿದ್ದೆ, ಗೊತ್ತಿರ್ಬೋದು ಹಳೆ ವಿಡಿಯೋದವ್ರಿಗೆ ನೋಡಿರ್ತಾರಲ್ಲ. ಇಲ್ಲೆಲ್ಲ ಶೋ ಗಿಡ, ಗುಲಾಬಿ ಗಿಡ ಎಲ್ಲ ಇಟ್ಕೊಂಡಿದ್ದೆ ನಾನು. ಈ ಸೈಡು ಇನ್ನೊಂದು ಜಾಸ್ತಿ ಲಾಂಗ್ ಇದೆಯಲ್ಲ ರೋಡ್ ಸೈಡು, ಅಲ್ಲಿ ನಾನು ದಾಸವಾಳ ಇಟ್ಟಿದ್ದೆ. ಇಲ್ಲೆಲ್ಲ ಸಿಮೆಂಟು, ಇಟ್ಟಿಗೆ, ದಿನ ಬಂದ ತಕ್ಷಣ ಇದೇ ಧೂಳು ಅಂತೂ ಇನ್ನು ಮೊದಲೇ ಗಿಡ 2 ತಿಂಗಳು ಇಲ್ಲದೇ ಗಿಡಗಳೆಲ್ಲ ಸ್ವಲ್ಪ ವೀಕ್ ಆಗ್ಬಿಟ್ಟಿದ್ವು. ಈ ಧೂಳು ಸಿಮೆಂಟ್ಗೆ ಇನ್ನೂ ಒಂಚೂರು ಆಗ್ಬಿಟ್ಟಿದ್ವು. ನೋಡಿ, ಎಲೆಗಳೆಲ್ಲ ಗ್ರೀನಾಗಿಲ್ಲ, ಒಂಥರ ಗೋಲ್ಡಿಶ್ ಆಗ್ಬಿಟ್ಟಿದ್ದಾವೆ. ಎಲೆ ಒಣಗೋವಾಗ ಉದುರು ಕಲರ್ ಆಗುತ್ತಲ್ಲ, ಆ ಥರ ಆಗಿದ್ದಾವೆ. ದಿನಾ ಸ್ಪ್ರೇ ಮಾಡಿ ಮಾಡಿ ನಾವು ಫಸ್ಟು ಒಂದೊಂದು ದಿನ 2 ದಿನ 3 ದಿನಕ್ಕೆ ಸ್ಪ್ರೇ ಮಾಡ್ತಿದ್ವಿ. ಇನ್ನು ಧೂಳು ಜಾಸ್ತಿ ಆದಮೇಲೆ ಡೈಲಿ ಸ್ಪ್ರೇ, ಇವತ್ತಿಗೂ ಡೈಲಿ ಸ್ಪ್ರೇ ಮಾಡ್ತಾನೇ ಇರ್ತೀವಿ ನಾವು ಗಿಡಕ್ಕೆ ನೀರು ಹಾಕಿ. ಇವಾಗ ಸ್ವಲ್ಪ ಗಾರ್ಡನ್ ನೋಡೋಂಗಾಗಿದೆ. ಆಮೇಲೆ ಕ್ಲೀನ್ ಮಾಡ್ತಾ ಮಾಡ್ತಾ ನಾನು ಸುಮಾರು ಗಿಡಗಳು ತೆಗೆದ್ಬಿಟ್ಟೆ, ತರಕಾರಿ ಪೂರ್ತಿ ತೆಗೆದ್ಬಿಟ್ಟಿದ್ದೀನಿ, ಯಾವೂ ಇಲ್ಲ. ಅವನ್ನೆಲ್ಲ ತೆಗೆದು ತೊಳೆದಿಟ್ಟಿದ್ದೆ, ಗ್ರೋ ಬ್ಯಾಗ್ ತೊಳೆದಿಟ್ಟೆ, ಆಮೇಲೆ ಪಾಟ್ಗಳು ತೊಳೆದಿಟ್ಟಿದ್ದು ಎಲ್ಲ ವಿಡಿಯೋಗಳು ನಾನು ಮಾಡಿದ್ದೀನಿ ನಿಮಗೆ. ಯಾವ್ಯಾವ ಕೆಲಸ ಏನೇನು ಮಾಡಿದೆ, ಯಾವ ಥರ ಕ್ಲೀನ್ ಮಾಡಿದೆ ಅಂತೆಲ್ಲ ಮಾಡಿದ್ದೀನಿ ವಿಡಿಯೋನ. ಇದು ಮನೇದು ಮಾತ್ರ ಸ್ವಲ್ಪ, ಇದು ಮನೆ ಅಂತೀನಿ ಸಾರಿ, ಇದನ್ನು ಕಟ್ಟಡದ ಕೆಲಸ ಮಾತ್ರ ನಾನು ಸ್ವಲ್ಪ ತೋರಿಸ್ಬಿಟ್ಟು ಆಮೇಲೆ ನಿಲ್ಲಿಸ್ಬಿಟ್ಟೆ. ಒಂದೇ ಸರಿ ತೋರಿಸಿದರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ, ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋ ಇದಕ್ಕೇ ಶೇರ್ ಮಾಡ್ತೀನಿ, ದಯವಿಟ್ಟು ತಪ್ಪು ತಿಳಿಬೇಡಿ. ಇದನ್ನೆಲ್ಲ ಕೆಲಸದ್ದೆಲ್ಲ ಹಾಕ್ತಾರೆ ಅಂತ, ಯಾಕೆಂದರೆ ನಿಮಗೂ ನಮ್ಮ ತುಂಬ ಹಳಬರು ವ್ಯೂಸು, ಆಮೇಲೆ ಕೋರು ಯೂಟ್ಯೂಬರು ಎಲ್ಲರೂ ಇದ್ದಾರೆ, ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡಿ ನಿಮ್ಮ ಜೊತೆ ಹಾಕ್ತಾಯಿದ್ದೀನಿ ಯಾವ ಥರ ಕೆಲಸ ನಡೀತು ಅಂತ. ಎಷ್ಟೋ ಜನ ಫೋನ್ ಮಾಡಿ ಕೇಳಿಸ್ತಾ ಇದ್ದಾರೆ ಎಲ್ಲವರೆಗೂ ಬಂತು ಕೆಲಸ ಅಂತ. ಅದರಿಂದ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಫೋನಲ್ಲಿ ಜಾಸ್ತಿ ಹೇಳೋಕ್ಕಾಗಲ್ಲ, ಸ್ವಲ್ಪ ಹೇಳ್ಬೋದು ಅಷ್ಟೇ. ದಿನ ದಿನ ಕೆಲಸ ನಡೆಯುತ್ತೆ. ಆಮೇಲೆ ಮಧ್ಯದಲ್ಲಿ ಒಂದು ಸರಿ ಸ್ಟಾರ್ಟಿಂಗಲ್ಲೇ ನಮಗೆ ಸೈಕಲನ್ನು ಹಿಡಿದ್ಬಿಟ್ಟು ತುಂಬ ಕೆಲಸ ನಿಂತೋಗಿತ್ತು ಒಂದು ವಾರ, ಅದು ಎಲ್ಲರಿಗೂ ಗೊತ್ತು. ಅವಾಗಂತೂ ಇಲ್ಲಿ ತೋಡಿರೋ ಕಡೆ, ಹಳ್ಳ ಮಾಡಿರೋ ಕಡೆ ಎಲ್ಲ ಮನೆಯಿಂದ ನೀರು ಸೋರಿ ಮನೆಯಲ್ಲೆಲ್ಲ ಫಜೀತಿ ಆಗಿತ್ತು. ತುಂಬ ಕಷ್ಟಪಟ್ಟಿದ್ವಿ ಅವಾಗ. ನೋಡಿ, ಇಲ್ಲೇ ಶೋ ಗಿಡ ಇಟ್ಟಿದ್ದು ಈ ಕಡೆ, ಆ ಸೈಡು ನಾನು ದಾಸವಾಳ ಇಟ್ಟಿದ್ದು. ಇವಾಗ ಸ್ವಲ್ಪ ಎಲ್ಲ ಮಳೆ ನಿಂತು ಸ್ವಲ್ಪ ಕೆಲಸ ನಡೀತಾ ಇದೆ. ಇದು ಪೂರ್ತಿ ಆಗೋವರೆಗೂ ಟೆನ್ಷನ್ ಇದ್ದೇ ಇರುತ್ತೆ. ಇದು ಮನೆ ಇದು ರೂಮ್ ಕಟ್ಟೋದು, ಕಟ್ಟಡದ ಕೆಲಸ. ಆಮೇಲೆ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಖರ್ಚು ಬರ್ತಾ ಇರುತ್ತೆ. ನಾವು ಒಂದು ಇವಾಗ ಏನೋ ಒಂದು ಮಾಡ್ತಾ ಇರ್ತೀವಿ, ಆವಾಗ ಅದ್ರ ಜೊತೆ ಇದೂ ಆಗಲಿ ಅನ್ನೋ ಅದಕ್ಕೆ ಹಿಡಿದ್ಬಿಡ್ತೀವಿ, ಮಾಡ್ತೀವಿ. ಆ ಥರ ಆಗಿ ಆಗಿ ಸ್ವಲ್ಪ ಜಾಸ್ತಿನೇ ಕೆಲಸ ಆಗಿದೆ ಅನಿಸುತ್ತೆ. ಫಿನಿಶಿಂಗ್ ಕೆಲಸ, ಗೋಡೆ ಮೋಲ್ಡು ಎಲ್ಲ ಆಗ್ಬಿಡುತ್ತೆ. ಮೋಲ್ಡ್ ಆದಮೇಲೆ ಒಂದು 15 ದಿನ ನೀರು ಕಟ್ಟಿ ಅವತ್ತೇನು ಕೆಲಸ ನಡೆಯಲ್ಲ. ಅದಾದಮೇಲೆ ಮತ್ತೆ ಫಿನಿಶಿಂಗ್ ಕೆಲಸ ತುಂಬ ಲೇಟ್ ಆಗುತ್ತೆ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ವೈರಿಂಗು, ಲೈಟಿಂಗು, ಆಮೇಲೆ ಎಲ್ಲ ನೀರಿಂದು ಎಲ್ಲ ಇವು, ಆಮೇಲೆ ಪೇಂಟಿಂಗು ಇವೆಲ್ಲ ಆಗಬೇಕಂದ್ರೆ ತುಂಬ ದಿನಗಳೇ ತಗೊಳುತ್ತೆ. ಅದು ಎಷ್ಟು ದಿನಕ್ಕಾಗುತ್ತೆ ಅಂತ ಗೊತ್ತಿಲ್ಲ. ಇದು ಫಸ್ಟ್ ವಿಡಿಯೋ ನಾನು ಹಾಕಿ ಸೆಕೆಂಡ್ ವಿಡಿಯೋನೇ ಅದನ್ನೆಲ್ಲ ಆದಮೇಲೆ ಇವೆರಡು ವಿಡಿಯೋ ಇವತ್ತೊಂದು ನಾಳೆ ಒಂದು ಆ ಥರ ಹಾಕ್ತೀನಿ. ಇದನ್ನು ತೆಗೆದು ಜಾಸ್ತಿ ದಿನವೇ ಆಯಿತು, ನಾನು ರೆಕಾರ್ಡ್ ಮಾಡಿ ಇಟ್ಟಿರ್ತೀನಿ. ಆ ವಿಡಿಯೋ ಪೂರ್ತಿ ಕಂಪ್ಲೀಟ್ ಆದಾಗ ಇದ್ರ ಜೊತೆಗೆ ಅದು ಹಾಕಿದ್ರೆ ನಿಮಗೆ ಎರಡೂ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟಾಯಿತು ಅಂತ. ಅದು ಎಷ್ಟು ತಿಂಗಳಿಗೆ ಈ ಕೆಲಸ ಎಲ್ಲ ಆಯಿತು ಅಂತಲ್ಲ ಇನ್ನೊಂದು ವಿಡಿಯೋದಾಗ ಹೇಳ್ತೀನಿ ಎಷ್ಟು ದಿನ ಕೆಲಸ ನಡೀತು ಅಂತ. ಈ ಥರ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದನೂ ಇರುತ್ತೆ ಇದ್ರ ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಪೈಪೆಲ್ಲ ನಾನು ದಾಸವಾಳದ ಗಿಡ ಕೆಳಗಡೆ ಇಟ್ಟಿಗೆ ಇಟ್ಟುಬಿಟ್ಟಿದ್ದೆ, ಅವನ್ನೆಲ್ಲ ತೆಗೆದಿದ್ದೀವಿ. ಯಾಕೆಂದರೆ ಆ ಕಡೆ ಪೂರ್ತಿ ಖಾಲಿ ಮಾಡಿಕೊಡ್ಬೇಕಾಗಿತ್ತಲ್ಲ ಅವ್ರಿಗೆ ಕಾಂಪೌಂಡ್ ಹಾಕೋಕ್ಕೆ, ಅದಕ್ಕೆ ಅದನ್ನು ತೆಗೆದುಬಿಟ್ವಿ. ನಿಧಾನವಾಗಿ ಬೇಡ ಅಂದಲ್ಲ. ಗ್ರೋ ಬ್ಯಾಗ್ ಅಂತೂ ದೊಡ್ಡ ದೊಡ್ಡವು ನಾನು ಸುಮಾರು 4 ಗ್ರೋ ಬ್ಯಾಗ್ ಖಾಲಿ ಮಾಡಿದ್ದೆ. ಅದ್ರಾಗಿರೋ ಮಣ್ಣೆಲ್ಲ ಕ್ಲೀನ್ ಮಾಡ್ಬೇಕಾರೆ ಅದು ಹೆಂಗೋ ಗೊಬ್ಬರದ ಥರ ಆಗಿತ್ತು, ಅದನ್ನೆಲ್ಲ ತೆಗೆದು ಪಾಟ್ಗಳಿಗೆ ಹಾಕಿದ್ದೀನಿ. ನೋಡಿ, ಇದು ಮೇಯ್ನ್ ಡೋರು, ಆ ಕಡೆ ಇರೋದು ಚಿಕ್ಕ ಡೋರು. ಸುತ್ತ ಓಡಾಡೋಕ್ಕೆ ಜಾಗ ಬಿಟ್ಕೊಂಡಿದ್ವಿ. ಯಾಪಿಗೆ ಸುತ್ತ ಓಡಾಡೋಕ್ಕೆ ಜಾಗ ಬಿಟ್ಬಿಡೋಣ ಈ ಸರಿ, ಆ ಕಡೆ ಗಿಡಗಳು ಇಡೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಇಲ್ಲಾಂದರೆ ಅದು ಹಾಳು ಮಾಡ್ತಿತ್ತು. ನೋಡಿ, ಇಲ್ಲಿ ಇನ್ನೊಂದು ಮೇಲಕ್ಕೆ ಹೋಗೋದು ಇದು ಮೆಟ್ಲಿಗೆ ರೆಡಿ ಮಾಡಿದ್ದಾರೆ. ಅದಲ್ಲೆಲ್ಲ ಹೋಗ್ಬೇಕಾದ್ರೆ ನನಗೆ ತುಂಬ ಕಷ್ಟ ಆಗ್ತಿತ್ತು. ಬೆಳಗ್ಗೆ ಹೊತ್ತು ಸಂಧಿ ಸಂದಿಗೂ ಈ ಥರ ನೋಡ್ಕೊಂಡು ನಾನು ಮೇಲೆ ಹತ್ತಿ ಹೋಗಿ ಕೆಲಸ ಮುಗಿಸಿ ಮತ್ತೆ 9-10 ಗಂಟೆಗೆಲ್ಲ ವಾಪಸ್ ಬರ್ತಿದ್ದೆ. ಈ ಗೇಟ್ ಕೂಡ ತೆಗಿತೀವಿ ನಾವು. ಆಮೇಲೆ ಇದು ನೋಡಿ, ಇಲ್ಲಿ ಕಂಬಿ ಕಟ್ಟಿದ್ದಾರಲ್ಲ, ಇದೊಂದು ಎಕ್ಸ್ಟ್ರಾ. ಇಲ್ಲೆಲ್ಲ ಪೂರ್ತಿ ಡ್ಯಾಮೇಜ್ ಆಗಿತ್ತಂತೆ ಮೋಲ್ಡು, ಅದನ್ನೆಲ್ಲ ಒಡೆದ್ಬಿಟ್ಟು ಇದು ಹೊಸ್ದಾಗಿ ಕಂಬಿ ಹಾಕಿದ್ದಾರೆ. ಇಲ್ಲಿಂದ ಪೂರ್ತಿ ಮೇಲಕ್ಕೆ ಮೋಲ್ಡ್ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ, ಗೋಡೆ ಕಟ್ತಾಯಿದ್ದಾರೆ. ಈ ವಿಡಿಯೋದಲ್ಲಿ ಇಷ್ಟೇ ತೋರಿಸ್ತೀನಿ. ನಾನು ಮೇಲಿಂದ ನನ್ನ ಮಗ ಒಂದು ವಿಡಿಯೋ ಮಾಡಿದ್ದ, ನಿಮಗೆ ತೋರಿಸಿರುವ ಪಕ್ಕದ ಬಿಲ್ಡಿಂಗಿಂದ, ಅದು ಕೂಡ ನಾನು ಹಳೆ ವಿಡಿಯೋಗಳ ಶೇರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲೂ ಸ್ವಲ್ಪ ತೋರಿಸ್ತೀನಿ. ಲಾಸ್ಟು ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಇಷ್ಟಿದೆ, ತುಂಬ ದೊಡ್ಡದಾಗೇನು ಕಟ್ತಾ ಇಲ್ಲ. ಮನೆ ಮನೆ ಅಂತಾರಲ್ಲ, ಮನೆ ಏನಲ್ಲ ಇದು, ದೊಡ್ಡ ಮನೆ ಏನಲ್ಲ, ರೂಮ್ ಗೀಮ್ ಏನೂ ಮಾಡಿಲ್ಲ ನಾವು. ಬರೀ ದೊಡ್ಡದಾಗಿ ಹಾಲು, ಕಿಚನ್ನು, ಕಿಚನ್ ಅಂತ ಸಾರಿ ಕಿಚನ್ ಇಲ್ಲ, ಬಾತ್ರೂಮು, ಒಂದು ಡ್ರೆಸ್ಸಿಂಗ್ ರೂಮು ಅಷ್ಟೇ ಮಾಡಿರೋದು. ಅದ್ರ ಮೇಲೆ ಏನೂ ಮಾಡಿಲ್ಲ. ನೋಡಿ ಇಲ್ಲಿ ಗೇಟು ಇದನ್ನೆಲ್ಲ ತೆಗಿತಾರೆ. ಇದು ಅಪ್ಪಿಗೆ ನಾವು ತಂತಿ ಕಟ್ಟಿದ್ವಿ ತೂರೋಗ್ತವೆ ಅಂತ, ಅವೆಲ್ಲ ತೆಗೆದ್ಬಿಟ್ಟು ಬೇರೆ ಗೇಟೇ ಮಾಡ್ತಾರಂತೆ. ಇಷ್ಟ ಆಗಿದೆ ಕೆಲಸ ಇವಾಗ. ಇದಾದಮೇಲೆ ಮೋಲ್ಡು, ಆಮೇಲೆ ಫಿನಿಶಿಂಗು ಎಲ್ಲ ನೆಕ್ಸ್ಟ್ ವಿಡಿಯೋಗಳಾಗ ಬರುತ್ತೆ. ನೋಡಿ ಮೆಟ್ಲು ಹಾಕಿದ್ರು ಇನ್ನೊಂದು ದಿನ. ಇದು ಎಷ್ಟು ದಿನದ್ದು ವಿಡಿಯೋ, ಸುಮಾರು 1.5 2 ತಿಂಗಳ ಮೇಲ್ ವಿಡಿಯೋ ಇದಿಷ್ಟರಲ್ಲಿದೆ. 2 ತಿಂಗಳ ಕೆಲಸದ್ದು ಇಷ್ಟರಲ್ಲಿದೆ. ಅದಾದಮೇಲೆ ಮೋಲ್ಡಾಗಿ ಮತ್ತು ಇದಾದಮೇಲೆ ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎರಡನೇ ವಿಡಿಯೋಗೆ ಜಾಸ್ತಿ ವಿಡಿಯೋಗಳು ಮಾಡೋಕ್ಕೆ ಹೋಗಲ್ಲ. ಈ ಥರ ಮಾಡ್ತಾಯಿದ್ದೀನಿ. ಗಾರ್ಡನ್ನಲ್ಲಿ ಎಷ್ಟು ಯಾವ ಥರ ಇತ್ತು ಅಂತಲೂ ನಿಮಗೆ ಗೊತ್ತು. ಅಷ್ಟರೊಳಗೆ ನಾನು ನನ್ನ ಗಾರ್ಡನ್ ನೋಡೋಕೆ ಬಂದವರು ತುಂಬ ಜನ ಆವಾಗ ಗಾರ್ಡನ್ ವಿಡಿಯೋ ಮಾಡ್ತಾಯಿದ್ದಾಗ ನಾವು ನಿಮ್ಮ ಗಾರ್ಡನ್ ನೋಡೋಕೆ ಬರ್ಬೋದಾ ಬರ್ಬೋದಾ ಅಂತ ಕೇಳ್ತಿದ್ರು. ಆದರೆ ನನಗೆ ಕೆಲಸ ನಡಿಬೇಕಾದ್ರೆ ಬೇಡ ಅನ್ನಿಸ್ತಾಯಿತ್ತು, ನೋಡೋಕೆ ಅಷ್ಟು ಚೆನ್ನಾಗಿರಲಿಲ್ಲ, ಗಿಡಗಳು ಹೆಲ್ದಿಯಾಗಿರಲಿಲ್ಲ. ಅದರಿಂದ ನಾನು ಎಷ್ಟೋ ಜನಕ್ಕೆ ಇದೆಲ್ಲ ಮುಗಿದ್ಮೇಲೆ ಬನ್ನಿ ಅಂತಲೂ ಕಮೆಂಟಲ್ಲಿ ಹೇಳಿದ್ದೀನಿ. ನೋಡಿ ಇಲ್ಲಿ ಇವರು ಲೇಡೀಸ್ ಬರ್ತಿರ್ತಾರಲ್ಲ ಕೂಲಿಯವರು, ಅವರು ನೀರು ಹಾಕ್ತಾಯಿದ್ದಾರೆ. ನೋಡಿ ಇದನ್ನು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇಷ್ಟೇ ಇರೋದು, ನೋಡೋಕೆ ದೊಡ್ಡದಾಗಿ ಕಾಣುತ್ತೆ ನಿಮಗೆ, ಆದರೆ ಅಷ್ಟೇ ಇರೋದು ಜಾಗ. ಈ ಕಡೆ ಗಿಡಗಳು ಇಟ್ಟಿದ್ದೀನಿ, ಇನ್ನು ಸ್ವಲ್ಪ ಆ ಕಡೆ ಗಿಡಗಳು ಸರಿಸ್ಬೇಕು. ಆವಾಗಲೂ ವಿಡಿಯೋ ಇದು. ಇವರು ಸ್ವಲ್ಪ ನನ್ನ ಮಗ ಮಾತಾಡಿಸಿ ಅವ್ರು ಹೇಳ್ತಾಯಿದ್ರು. ಅವರು ಕೆಲಸ ಸ್ಟಾರ್ಟ್ ಆದಾಗಿಂದ ಇವರು ಇವತ್ತಿಗೂ ಬರ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಇವ್ರು ಫಸ್ಟ್ ವಿಡಿಯೋದಲ್ಲಿ ನೀವು ಅವ್ರು ನೋಡಿರ್ಬೋದು, ಗಿಡಗಳು ಎತ್ತಿಡೋದು. ಈ ಥರ ಕೆಲಸ ನಡೀತಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಚೆನ್ನಾಗಿದೆ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಉಪಯೋಗ ಇದೆ ಅಂತ ಏನು ಅನಿಸಲ್ಲ, ಕೆಲಸ ಮಾಡೋರಿಗೆ ಉಪಯೋಗ ಆಗ್ಬೋದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.